ಶಾಸಕ ಜನಾರ್ದನ್ ರೆಡ್ಡಿ ಮತ್ತೆ ಅರೆಸ್ಟ್. ಜನಾರ್ದನ್ ರೆಡ್ಡಿಗೆ ಬಿಗ್ ಶಾಕ್ ನೀಡಿದಂತಹ ದೆಹಲಿಯ ವಿಶೇಷ ಸಿಬಿಐ ಕೋರ್ಟ್. ಓಬಳಾಪುರಂ ಬೆಟ್ಟದಲ್ಲಿ ನಡೆದಿದ್ದಂತಹ ಅಕ್ರಮ ಗಣಿಗಾರಿಕೆ ವಿಚಾರ, 29 ಲಕ್ಷ ಟನ್ ಅದಿರು ಲೂಟಿ ಮಾಡಿದಂತಹ ಆರೋಪ, 884 ಕೋಟಿ ರೂಪಾಯಿ ಆದಾಯ ಪಡೆದಿದ್ದಂತಹ ಆರೋಪ ಪ್ರಕರಣ ಸಂಬಂಧ 2011ರಲ್ಲಿ ಜೈಲು ಸೇರಿದ್ರು ಜನಾರ್ದನ್ ರೆಡ್ಡಿ ಅವರು. ಅವರೊಟ್ಟಿಗೆ A1 Srinivas Reddy, A2 Janardhan Reddy ಅವರಾಗಿದ್ರು, A3 Rajagopal Reddy, A4 Ali Khan. ಈಗ ಮತ್ತೆ ಶಾಸಕ ಜನಾರ್ದನ್ ರೆಡ್ಡಿ ಅವರು ಅರೆಸ್ಟ್ ಆಗಿದ್ದಾರೆ. ಏನು ಕೊಪ್ಪಳದ ಗಂಗಾವತಿಯಿಂದ ತಮ್ಮದೇ ಆದಂತಹ ಒಂದು ಸ್ವತಂತ್ರವಾದಂತಹ ಪಕ್ಷವನ್ನು ಕಟ್ಟಿ, ಇವರೇನು ರಾಷ್ಟ್ರೀಯ ಪಕ್ಷದಿಂದ ಉಚ್ಚಾಟಿತರಾಗಿದ್ರು, ಈಗ ಸ್ವತಂತ್ರ ಪಕ್ಷವನ್ನು ಕಟ್ಟಿ ಮತ್ತೆ ಶಾಸಕರಾಗಿ ಗೆದ್ದು ಬಂದಿದ್ರು ಈ ಸಲ. ಆದರೆ ಈ ಒಂದು ವಿಚಾರವಾಗಿ ಹೈದರಾಬಾದ್ನ ನಾಂಪಲ್ಲಿ ಕೋರ್ಟ್ನಲ್ಲಿ ಇವತ್ತು ಆದೇಶಕ್ಕಾಗಿ ಇವತ್ತು ಕೋರ್ಟನ್ನು ಅಟೆಂಡ್ ಮಾಡಿದ್ರು ಶಾಸಕ ಜನಾರ್ದನ್ ರೆಡ್ಡಿ ಅವರು. ಏನು ಈ ಒಂದು ದೆಹಲಿಯ ವಿಶೇಷ ಸಿಬಿಐ ಕೋರ್ಟ್ನಿಂದ ಇವರು ದೋಷಿ ಮತ್ತೆ ಅರೆಸ್ಟ್ ಮಾಡಿ ಅನ್ನುವಂತಹ ಆದೇಶ ಬಂದಾಕ್ಷಣಕ್ಕೆ ಜನಾರ್ದನ್ ರೆಡ್ಡಿ ಅವರು ಗದ್ಗದಿತರಾಗಿ ಕುಸಿದು ಬಿದ್ದಿದ್ದಾರೆ. ಮತ್ತೆ ಜನಾರ್ದನ್ ರೆಡ್ಡಿ ಅವರಿಗೆ 7 ವರ್ಷಗಳ ಕಾಲ ಜೈಲೂಟ ಫಿಕ್ಸ್. ಅಕ್ರಮ ಗಣಿಗಾರಿಕೆ ವಿಚಾರ, ಓಬಳಾಪುರಂ ಗಣಿಗಾರಿಕೆ ವಿಚಾರದಲ್ಲಿ ಮತ್ತೆ ಸಿಬಿಐ ಕೋರ್ಟ್ನಿಂದ ಮಹತ್ವದ ಆದೇಶ. ಶಾಸಕ ಜನಾರ್ದನ್ ರೆಡ್ಡಿ 7 ವರ್ಷಗಳ ಕಾಲ ಅರೆಸ್ಟ್ ಆಗಲಿದ್ದಾರೆ.